Hey fam, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ಇವತ್ತಿನ ಈ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನಿವತ್ತು first time ಮನೆಯಲ್ಲಿ ಕಾಠಿ ರೋಲ್ನ ಟ್ರೈ ಮಾಡ್ತಾ ಇದ್ದೀನಿ. ಸೊ ಹೇಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಯಾಕಂತ ಅಂದರೆ ನನ್ನ ಮಗ ಕೇಳ್ತಾ ಇದ್ದ, ಅಮ್ಮ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡು, ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡು ಅಂತ ಹೇಳಿ. ಹಾಗೆ ಅಜ್ಜಿ ಕೂಡ ಇದ್ರಲ್ವಾ, ಸೊ ಇವರಿಬ್ಬರು ಮಾತಾಡಿಕೊಂಡು ಸ್ನ್ಯಾಕ್ಸ್ ಕೇಳ್ತಾರೆ. ಹಾಗಾಗಿ ಇವತ್ತು ಒಂದು ಸ್ನ್ಯಾಕ್ಸ್ ರೆಸಿಪಿನ ಟ್ರೈ ಮಾಡೋಣ. ಹಾಗೆ ನಾನು ಕೂಡ ಹೊಸದಾಗಿ first time ಟ್ರೈ ಮಾಡ್ತಾ ಇರೋದ್ರಿಂದ ನಿಮಗೂ ತೋರಿಸ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ನಾನು ಇವತ್ತು ಒಂದು ಕಾಠಿ ರೋಲ್ನ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಪನ್ನೀರ್ ಕಾಠಿ ರೋಲ್ನ ಮಾಡೋದಕ್ಕೆ ಪನ್ನೀರ್ ತೊಗೊಂಡಿದ್ದೀನಿ. ಹಾಗೆ ಇದು ಕ್ಯಾಬೇಜು, ಆನಿಯನ್ನು, ಟೊಮ್ಯಾಟೊ, ಕ್ಯಾಪ್ಸಿಕಮ್ಮು, ಇದು ನೋಡಿ ಕೊತ್ತಂಬರಿ, ಹಾಗೆಯೇ ಮೆಂತ್ಯ, ಇದು ಸಾರಿ ಮಿಂಟ್ ಎರಡನ್ನೂ ಸಹ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಕರ್ಡ್ ತೊಗೊಂಡಿದ್ದೀನಿ. ಸೊ ಕರ್ಡ್ ಏನಕ್ಕೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ ನಾನು. ಹಾಗೆ ನಾನಿಲ್ಲಿ ಚಪಾತಿನ ಹಿಟ್ಟು ಆಲ್ರೆಡಿ ಕಲಸಿಟ್ಟಿದ್ದೀನಿ ನಾನು. ಸೊ ನೀವು ಗೋಧಿ ಹಿಟ್ಟಲ್ಲಿ ಬೇಕಾದರೂ ಕಲಿಸ್ಬೋದು, ಅಥವಾ ನೀವು ಚಪಾತಿಗೆ ಗೋಧಿ ಹಿಟ್ಟಲ್ಲಿ ಬೇಕಾದರೂ ಕಲಿಸ್ಬೋದು, ಅಥವಾ ಮೈದಾ ಹಿಟ್ಟಲ್ಲಿ ಬೇಕಾದರೂ ಕಲಿಸ್ಬೋದು. ಮೈದಾ ಸ್ವಲ್ಪ ಡೈಜೆಷನ್ ಆಗೋದು ಕಷ್ಟ ಆಗುತ್ತೆ. ಸೊ ಅದರಿಂದ ಗೋಧಿ ಹಿಟ್ಟಲ್ಲೇ ಕಲಿಸ್ಕೊಳ್ಳಿ. ಯಾಕಂದರೆ ಮಕ್ಕಳೆಲ್ಲ ತಿಂತಾರಲ್ವ, ವಯಸ್ಸಾಗಿರೋ ತಿಂತಾರಲ್ವ. ಸೊ ವಯಸ್ಸಾಗಿರೋರ್ಗೂ ಮೈದಾ ಸ್ವಲ್ಪ ಆಗೋದಿಲ್ಲ, ಡೈಜೆಷನ್ ಆಗೋದಿಲ್ಲ, ಮತ್ತು ಮಕ್ಕಳಿಗೂ ಕೂಡ ಡೈಜೆಷನ್ ಆಗೋದಿಲ್ಲ. ಸೊ ಆ ಒಂದು ರೀಸನ್ಗೋಸ್ಕರ ನಾನು ಗೋಧಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಆಪ್ಷನಲ್, ನಿಮಗೆ ಯಾವುದು ಟೇಸ್ಟ್ ವೈಸ್ ಹೋಗ್ತೀರಾ ಅಥವಾ ಹೆಲ್ತ್ ವೈಸ್ ಹೋಗ್ತೀರಾ ಡಿಪೆಂಡ್ಸ್, ನಿಮಗೆ ಏನನ್ಸುತ್ತೆ ಅದನ್ನ ನೀವು. ನಾನಿಲ್ಲಿ ಚಾಪರ್ನ ಯೂಸ್ ಮಾಡ್ತಾ ಇದ್ದೀನಿ. ಏನಕ್ಕಂತ ಅಂದರೆ ನನಗೆ ಇವಾಗ ಇದು ಕೊತ್ತಂಬರಿ ಹಾಗೆ ಪುದೀನ ಎರಡು ಸಹ ನನಗೆ ಸ್ವಲ್ಪ ತರಿ ತರಿಯಾಗಬೇಕು. ಆ ಮಿಕ್ಸಿಗೆ ಹಾಕಿದ್ರೆ ಫುಲ್ ಇದಾಗ್ಬಿಡುತ್ತೆ ಅದು. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತೇನೆ. ಇದು ವಾಶ್ ಮಾಡಿಲ್ಲ ನಾನು, ವಾಶ್ ಮಾಡಿಕೊಂಡು ನೀವು ಕೂಡ ಯೂಸ್ ಮಾಡಿ. ಸೊ ನಾನಿವಾಗ ಮೇ ಪುದೀನ ಹಾಗೆ ಕೊತ್ತಂಬರಿ ಎರಡು ನಾನು ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ನಾನಿವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಕರ್ಡ್ ಮತ್ತು ಇದನ್ನು ರೆಡಿ ಮಾಡ್ಕೊಳ್ತೀನಿ. ಗಟ್ಟಿ ಮೊಸರು ತೊಗೋಬೇಕು ನೀವು. ಗಟ್ಟಿ ಮೊಸರು ಇದ್ದಷ್ಟು ಚೆನ್ನಾಗಿರುತ್ತೆ, ಯಾಕಂದರೆ ಇದು ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಟ್ಟಂಗೆ ಆಗುತ್ತಲ್ಲ. ಸೊ ಗಟ್ಟಿ ಮೊಸರು ತೊಗೊಳ್ಳಿ ನೀವು. ನಾನು ಇದಕ್ಕೆ ಇಷ್ಟು ಮೊಸರು ಹಾಕ್ತೇನೆ.
ನಾನಿಲ್ಲಿ ಪನ್ನೀರ್ನ ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಮಾತ್ರನೇ ತೊಗೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ ಇದು, ಅವ್ರು ಪನ್ನೀರೆಲ್ಲ ತಿನ್ನೋದಿಲ್ಲ. ಸೊ ನಾನು, ಪಾಪು ಮತ್ತು ಅತ್ತೆ ಮಾತ್ರನೇ ತಿನ್ನೋದ್ರಿಂದ ಟೂ ಹಂಡ್ರೆಡ್ ಗ್ರಾಮ್ ಅಷ್ಟೇ ತೊಗೊಂಡಿದ್ದೀನಿ. ಸೊ ನೀವು ಕೂಡ ಎಷ್ಟು ಜನ ತಿಂತೀರಾ, ಯಾರು ಲೈಕ್ ಮಾಡ್ತೀರಾ ಅವರು ಅಷ್ಟಕ್ಕೆ ಮಾತ್ರ ನೋಡಿಕೊಂಡು ಅಷ್ಟಕ್ಕೆ ಮಾತ್ರ ನೋಡಿಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳಿ ಪನ್ನೀರ್ನ. ಯಾಕಂದರೆ ಜಾಸ್ತಿ ತೊಗೊಂಡ್ರೆ ಅದು ಅಷ್ಟು ಟೇಸ್ಟಿಯಾಗಿ ಇರೋದಿಲ್ಲ. ಯಾಕಂದರೆ ಬರೀ ಇದೇ ಸಿಗ್ತಾ ಇರುತ್ತಲ್ವ, ನಾವು ಹಾಕಿರೋದೆಲ್ಲನೂ ಸಹ ಬಾಯಿಗೆ ಸಿಗೋ ಥರದಲ್ಲಿ ಕ್ವಾಂಟಿಟಿ ನೋಡ್ಕೊಂಡು ತೊಗೋಬೇಕಲ್ಲ. ಸೊ ಹಾಗಾಗಿ ನೋಡಿ, ಐಸ್ ಪನ್ನೀರ್ ಕ್ಯೂಬ್ಸ್ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎರಡು ರೆಡಿ ಆಗಿದೆ, ಇನ್ನು ಮಿಕ್ಕಿರೋದನ್ನ ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಆಲ್ರೆಡಿ ಚಪಾತಿ ಕೂಡ ಹಿಟ್ಟು ಕೂಡ ರೆಡಿ ಆಗಿದೆ. ಸೊ ನೀವು ಚಪಾತಿನ ಮುಂಚೆನೇ ಕಲಸಿಡಿ, ಯಾಕಂದರೆ ಅದು ನೆನೆಬೇಕಲ್ಲ ಚೆನ್ನಾಗಿ. ಹಾಗಾಗಿ ನಾನೀಗ ಇನ್ನೂ ಒಂದು ಸ್ವಲ್ಪ ಕರ್ಡನ್ನ ಯೂಸ್ ಮಾಡ್ತೀನಿ. ಏನಕ್ಕೆ ಅಂತ ಅಂದರೆ ಈಗ ಪನ್ನೀರೆಲ್ಲನೂ ಸ್ವಲ್ಪ ಮ್ಯಾರಿನೇಟ್ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಪನ್ನೀರ್ಗೆ ಇನ್ನೂ ಸ್ವಲ್ಪ ಕರ್ಡ್, ಹಾಗೆ ಕರ್ಡ್ ಜೊತೆಯಲ್ಲಿ ನಾವು ಸ್ಪೈಸಸ್ ಏನೇನು ಆ್ಯಡ್ ಮಾಡ್ತೀವಿ, ಸೊ ಅದನ್ನು ಕೂಡ ಹಾಕೋಬೇಕಾಗತ್ತೆ. ಸೊ ನಾನು ಸ್ಪೈಸಸ್ ಎಲ್ಲ ಹಾಕೊಂಡು ನೋಡಿ, ನಾನಿಲ್ಲಿ ಮೊಸರು ತೊಗೊಂಡಿದ್ದೀನಿ. ಮೊಸರಿಗೆ ನಾನು ಇವಾಗ ಧನಿಯಾ ಪೌಡರ್ ಹಾಕ್ತೀನಿ. ಧನಿಯಾ ಪೌಡರ್ ಒಂದು ಸ್ಪೂನಷ್ಟು ಹಾಕ್ಕೋಬೇಕಾಗುತ್ತೆ. ಒಂದು ಸ್ಪೂನಷ್ಟು ನಾನು ಧನಿಯಾ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಚಿಲ್ಲಿ ಪೌಡರ್ ಚಿಲ್ಲಿ ಪೌಡರ್ ಕೂಡ ಒಂದು ಸ್ಪೂನಷ್ಟು ಆ್ಯಡ್ ಮಾಡ್ತೀನಿ ನಾನು. ಸ್ವಲ್ಪ ಯೆಲ್ಲೋ ಕಲರ್ ಹಾಕೋಣ, ಪಿಂಚಷ್ಟು ಯೆಲ್ಲೋ ಪ ಯೆಲ್ಲೋ ಪೌಡರ್ ಹಾಕೋಣ. ಯೆಲ್ಲೋ ಪೌಡರ್ ಆಯಿತು. ಈಗ ಇದಕ್ಕೆ ಸಾಲ್ಟ್ ಹಾಕಬೇಕು. ಸಾಲ್ಟು ನೋಡಿಕೊಂಡು ಹಾಕಬೇಕಲ್ಲ, ಸೊ ಎಷ್ಟು ಬೇಕೋ ಅಷ್ಟೇ ಮಾತ್ರನೇ. ನಾನು ಎಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ, ಒಂದು ಹಾಫ್ ಸ್ಪೂನಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಐಸ್ ಸಾರಿ ಐಸ್ ಕ್ಯೂಬೇ ಬರ್ತಾ ಇದೆ ನನಗೆ ಬಾಯಿಗೆ. ನಾನಿವಾಗ ಇದಕ್ಕೆ ಏನು ನಾನು ಇಲ್ಲಿ ಕರ್ಡ್ ಮತ್ತು ಸ್ಪೈಸಸ್ ಎಲ್ಲ ಏನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಇದ್ರ ಜೊತೆಗೆ ನಾನು ಈಗ ಪನ್ನೀರ್ ಕ್ಯೂಬ್ಸ್ನ ಕೂಡ ಹಾಕ್ಕೊಳ್ತೀನಿ. ಪನ್ನೀರ್ ಕ್ಯೂಬ್ಸ್ ಹಾಕ್ಬಿಟ್ಟು ನಾವು ಇದನ್ನು ಕೂಡ ಸ್ವಲ್ಪ ಇದು ಮಾಡ್ಕೋಬೇಕಾಗುತ್ತೆ ಈ ಥರ. ಸೊ ನೋಡಿ, ಇದೆಲ್ಲ ಮಿಕ್ಸ್ ಆಗಿದೆ. ಈಗ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಸೈಡ್ಗೆ ಇಟ್ಕೊಳ್ತೇನೆ ಇದನ್ನು. ಫಸ್ಟ್ ಒಂದು ಬಾಣಲಿ ತೊಗೊಳ್ಳೋಣ. ಬಾಣಲಿ ತೊಗೊಂಡು ಸ್ವಲ್ಪ ಅದನ್ನ ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಏನು ವೆಜಿಟೇಬಲ್ಸ್ ಒಂದೊಂದಾಗಿ ಇಟ್ಕೊಂಡ್ವಿ, ಆನಿಯನ್ನು, ಕ್ಯಾಬೇಜು, ಹಾಗೆ ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮ್, ಇದು ನಾಲ್ಕು ಕೂಡ ಆಮೇಲೆ ಇದು ಫ್ರೈ ಆದಮೇಲೆ ಲಾಸ್ಟ್ ಅದನ್ನು ಫ್ರೈ ಮಾಡ್ಕೋಬೇಕು. ನಾನೀಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿಬಿಟ್ಟು ಆಯಿಲ್ ಕಾಯೋವರೆಗೂ ಬಿಟ್ಟು ಫಸ್ಟ್ ನಾವು ಹಾಕಬೇಕಾಗಿರೋದು ಪನ್ನೀರ್ ಪನ್ನೀರ್ ಕ್ಯೂಬ್ಸ್. ಪನ್ನೀರ್ ಕ್ಯೂಬ್ಸ್ನ ಫುಲ್ ನಾವೇನಿಲ್ಲಿ ಮ್ಯಾರಿನೇಟ್ ಮಾಡಿಟ್ಟಿರ್ತೀವಿ, ಸೊ ಇದಿಷ್ಟನ್ನು ನಾವು ಹಾಗೆ ಹಾಕಬೇಕಾಗುತ್ತೆ. ಸೊ ಇದು ಆಗಿದೆ. ಇವಾಗ ನಾನು ಇದಕ್ಕೆ ಆನಿಯನ್ ಹಾಕ್ತೀನಿ. ಸ್ವಲ್ಪ ಹಸಿ ಆನಿಯನ್ನ ಎತ್ತಿಟ್ಕೊಳ್ಳೋಣ, ಯಾಕಂದರೆ ಲಾಸ್ಟಲ್ಲಿ ನಾವು ಇದು ಏನಾಗಿರುತ್ತಲ್ವ ಅದಾದಮೇಲೆ ಲಾಸ್ಟಲ್ಲಿ ಒಮ್ಮೆ ನಾವು ರೋಲ್ ಮಾಡಬೇಕಾದ್ರೆ ಹಾಕ್ಕೊಳ್ಳೋದಿರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಆನಿಯನ್ನ ಡಿವೈಡ್ ಮಾಡಿ ಎತ್ತಿಟ್ಕೊಳ್ತೀನಿ. ಸೊ ಈಗ ಆನಿಯನ್ದಾಗಿದೆ. ನೆಕ್ಸ್ಟ್ ನಾನು ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ಹೇಳಬೇಕಂತ ಅಂದರೆ ನಮ್ಮ ಅತ್ತೆಗೂ ಕೂಡ ಪನ್ನೀರ್ ಇಷ್ಟ ಆಗಲ್ಲ. ಹೊರಗಡೆ ಏನಾದರೂ ಮಾಡಿರೋ ತೊಗೊಂಬಂದು ಕೊಟ್ಟರೆ ಪನ್ನೀರ್ದು ಸೊ ಲೈಕ್ ಮಾಡೋದಿಲ್ಲ ಅವ್ರು ಕೂಡ. ನಾನು ಮನೆಯಲ್ಲೇ ಮಾಡೋದ್ರಿಂದ ಅವರು ಲೈಕ್ ಮಾಡಿ ತಿಂತಾರೆ. ಹೊರಗಡೆ ಮಾಡಿರೋದು ಏನಾದರೂ ತೊಗೊಂಬಂದರೆ ನನಗೆ ಬೇಡ ನನಗೆ ಬೇಡ ಅಂದ್ಬಿಡ್ತಾರೆ. ಈಗ ನಾನು ಕ್ಯಾಬೇಜ್ ಹಾಕ್ತಿದ್ದೀನಿ. ಹಾಗೆ ನಾನು ಇವಾಗ ಟೊಮೆಟೊ ಹಾಕ್ಕೊಳ್ತೀನಿ. ಟೊಮೆಟೊ ಫುಲ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನೇನು ಅದರ ಸ್ಲೈಸಲ್ಲಿ ಏನಿರೋದು ಬೇಡ ಅಲ್ಲ, ಹಾಗಾಗಿ ಫುಲ್ ಹಾಕ್ಕೊಳ್ತೀನಿ. ನಾನು ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಯಾವಾಗಲೇ ನಾನು ಪನ್ನೀರದಕ್ಕೆ ಹಾಕಿದ್ದೆ ಕರ್ಡ್ ಜೊತೆನಲ್ಲಿ, ಬಟ್ ಯಾಕಂತ ಅಂದರೆ ಕನ್ ಪನ್ನೀರ್ ಜೊತೆನಲ್ಲಿ ಹಾಕಿದ್ದು ಜಸ್ಟ್ ಪನ್ನೀರ್ಗಾಯಿತು. ಇವಾಗ ನಾನು ಹಾಕಿರೋ ವೆಜಿಟೇಬಲ್ಸ್ಗೂ ಬೇಕಲ್ಲ, ಸೊ ಹಾಗಾಗಿ ನಾನು ಇವಾಗ ವೆಜಿಟೇಬಲ್ಸ್ಗೂ ಸೇರ್ಕೊಳ್ಳಿ ಅಂತ ಹೇಳಿ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿದ್ದೀನಿ. ಸೊ ಇದು ಕಂಪ್ಲೀಟಾಗಿ ಆಗಿದೆ, ನಾನು ಆಫ್ ಮಾಡ್ಕೊಂಡಿದ್ದೀನಿ. ಸೊ ಆಯಿಲ್ ನೋಡಿ ತುಂಬಾ ಆಯಿಲ್ ಬಿಟ್ಕೊಂಡ್ಬಿಟ್ಟಿದೆ. ಸೊ ನೀವು ಆಯಿಲ್ ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ. ಓಕೆ, ಇದು ಆಗಿದೆ. ನೆಕ್ಸ್ಟ್ ನಾನು ಚಪಾತಿ ರೆಡಿ ಮಾಡ್ಕೊಬಿಡ್ತೀನಿ. ಚಪಾತಿ ರೆಡಿ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಅದನ್ನು ಬೇಯಿಸ್ಕೊಂಡು ಅದನ್ನು ಸೆಂಟ್ರಲ್ ಹಾಕಿ ಸ್ಟಫ್ ಮಾಡಬೇಕು. ನಾರ್ಮಲ್ ಚಪಾತಿ ಎಷ್ಟು ನೀವು ಅಗಲ ಉದ್ದ ಮಾಡ್ಕೊಳ್ತೀರಾ ಸೊ ಅಷ್ಟೇ ಮಾಡ್ಕೊಳ್ಳಿ, ತುಂಬ ಏನು ಇದು ಮಾಡ್ಕೊಳ್ಳೋದು ಬೇಡ ಇದನ್ನು. ಬಟ್ ಚಪಾತಿ ಮಾಡ್ಕೊಳ್ಳೋಂಥ ವೇ ಚೇಂಜ್ ಮಾಡಿ ಅಷ್ಟೇ ಕಾಟಿ ರೋಲ್ ಮಾಡಬೇಕಾದ್ರೆ. ಈಗ ಪ್ರೆಸೆಂಟ್ ನಾನು ನನ್ನ ಮಗ ಇಬ್ಬರೇ ಇರೋದು. ಸೊ ನಮ್ಮ ಅತ್ತೆ ಹೊರಗಡೆ ಹೋಗಿದ್ದಾರೆ. ಪ್ರೆಸೆಂಟ್ ನಾನು ನನ್ನ ಮಗ ಇಬ್ಬರೇ ಇರೋದು, ನಮ್ಮ ಅತ್ತೆ ಹೊರಗಡೆ ಹೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಅವರಿಗೆ ಬಿಸಿ ಬಿಸಿಯಾಗೆ ಮಾಡ್ಕೊಡೋಣ. ಸೊ ನಾನು ಕೂ ನಾನು ಹಾಗೆ ಅವನಿಬ್ಬರು ಕೂಡ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ. ಬರ್ತಾ ಇದ್ದಾನೆ ನೋಡಿ ಏನೋ ಹೇಳೋದಕ್ಕಂತ.
ಏನು ಮಾಡ್ತಾ ಇರೋದು? ಚೀಗಬ್ಬು. ಸೊ ನಾವು ಮೂರು ಮಾಡ್ಕೊಂಡಿದ್ದೀವಿ ಇಬ್ಬರಿಂದ. ಅವ್ರು ಬರಲಿ, ಆಮೇಲೆ ಅವರಿಗೆ ಮಾಡ್ಕೊಡೋಣ. ಈ ರೀತಿ ಫೋಲ್ಡ್ ಮಾಡ್ತೀನಿ, ಆಯಿಲ್ ಅಪ್ಲೈ ಮಾಡ್ಬಿಟ್ಟು ಸೊ ಸೊ ಇವಾಗ ಚಪಾತಿ ಮಾಡ್ಕೊಂಡು ರೆಡಿ ಆಗಿದೆ. ಸೊ ಇವಾಗ ಅದನ್ನ ನಾನು ಬೇಯಿಸ್ಬೇಕು. ಅದನ್ನ ಬೇಯಿಸ್ಕೊಂಡು ಇದ್ರೊಳಗಡೆ ಮಿಕ್ಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ
ಅದನ್ನು ಅದು ಕೇಳಿದ್ರೆ ಚೆನ್ನಾಗಿ ಆಗುತ್ತೆ ಅಲ್ವಾ?
ನನ್ನ ಮಗ ಹೇಳ್ಕೊಡ್ತಾ ಇದ್ದಾನೆ ಪಿಜ್ಜಾ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದಾನೆ. ನನಗೆ ಇವಾಗ ಪಿಜ್ಜಾ ತಿನ್ನಂಗಾಗಿದೆ ಅಂತ, ಇದನ್ನ ನೋಡ್ಬಿಟ್ಟು ಪಿಜ್ಜಾ ತಿನ್ನೋ ಹಾಗಾಗಿದೆ ಅಂತೆ. ಸೊ ನಾನು ಒಂದು ಎಲ್ಲ ಚಪಾತಿನೂ ಮೇಲೆ ಮೇಲೆ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಇದು ನೋಡಿ, ಈ ರೀತಿ ಸ್ಟಫ್ ಮಾಡ್ಕೋಬೇಕು ನಾವು ಇದ್ರೊಳಗಡೆ. ಇದು ಮಾಡ್ಕೊಂಡ್ಮೇಲೆ ನಾವು ಆನಿಯನ್ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನ ಈ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ.
ಅಮ್ಮ, ಮಳೆ ಬರೋಕಾಗೈತೆ.
ಹಾಂ ಹಾಂ ಈಗ ಇದನ್ನು ಇಟ್ಕೊಂಡಿದ್ವಿ ಅಲ್ವಾ, ಎಲ್ಲ ಕಲಿಸ್ಬಿಟ್ಟು, ಸೊ ಇದನ್ನು ಅಲ್ಲಲ್ಲೇ ಒಂದೊಂದು ಡ್ರಾಪ್ ಫ್ಲೇವರ್ ಕೊಡುತ್ತೆ ಅಂದ್ಬಿಟ್ಟು ಅಷ್ಟೇ ಇದನ್ನ ಯೂಸ್ ಮಾಡೋದು. ಸೊ ನೋಡಿ, ಕಾಠಿ ರೋಲ್ ರೆಡಿ ಆಗಿದೆ. ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿಂದು ಟ್ರೈ ಮಾಡಿ. ಸೊ ಹೀಗಿತ್ತು ಇವತ್ತಿನ ನಮ್ಮ ವ್ಲಾಗ್. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಮಾಡ್ಕೊತೀನಿ, ಮನೆಯಲ್ಲಿರೋರ್ಗೂ ಕೂಡ ಮಾಡಿಕೊಟ್ಟು ಅವರು ಹೇಗೆ ಎಂಜಾಯ್ ಮಾಡ್ತಾರೆ ಅಂತ ನೋಡಿ, ಅವ್ರು ಖುಷಿ ಪಟ್ಟರೆ ನಾವು ಮಾಡಿಕೊಟ್ಟಿರೋದನ್ನ ತಿಂದು ನಮಗೂ ಖುಷಿ ಆಗುತ್ತೆ ಅಲ್ವಾ. ಸೊ ನೋಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ನೀವು ಕೂಡ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್ ಬಾಯ್.